ನಾನು ಈ ಕ್ಷೇತ್ರಕ್ಕೆ ಮೂರು ವರ್ಷದಿಂದ ಬರ್ತಾ ಇದ್ದೀನಿ. ಇಲ್ಲಿ ತಾಯಿ ಶಕ್ತಿ ತುಂಬ ಅಪಾರವಾಗಿದೆ. ತಾಯಿ ಇಲ್ಲಿ ಮಾತೃರೂಪಿಯಾಗಿ, ಶಕ್ತಿ ರೂಪಿಯಾಗಿ ಎಲ್ಲ ಭಕ್ತರಿಗೂ ಒಳ್ಳೇದು ಮಾಡ್ತಾ ಇದ್ದಾಳೆ.
ಸೇಮ್ ಮೈಸೂರು ಚಾಮುಂಡೇಶ್ವರಿಗೆ ಹೋದಾಗ ನಮ್ಗೆ ಹೆಂಗೆ ಅನ್ಸುತ್ತೆ, ಸೇಮ್ ಹಾಗೇನೆ. ಅಲ್ಲಿ ಹೋದ್ರೆ ನಮ್ಮ ತವ್ರ ಮನೆಗೆ ಹೋದಂಗೆ ಆಗುತ್ತೆ, ಸೇಮ್ ಅದೇ ಪ್ರತೀತಿ ಇಲ್ಲೂ.
ಇಲ್ಲೂ ಬಂದು ಶಾಸ್ತ್ರ ಎಲ್ಲ ಕೇಳಿದ್ವಿ, ಬಸಪ್ಪನ ಪಾದ ಕೇಳಿದ್ವಿ, ಮತ್ತು ಅದರಿಂದ ಎಲ್ಲ ತುಂಬ ಒಳ್ಳೇದಾಗೈತೆ sir.
A lovely experience. You're seeing amazing uh, culture of India, so many new, new, new stuff uh, which I experienced for the first time in my life.
ಒಂದು ವಾರ ನನಗೆ ಊಟನೇ ಮಾಡೋಕ್ಕಾಗಿರಲಿಲ್ಲ. ಇಲ್ಲಿ ದಾಸೋಹದಲ್ಲಿ ಬಂದು ನಾನು ಊಟ ಮಾಡಿದ್ದ ತಕ್ಷಣ ನನಗೆ ಸಮಸ್ಯೆ ಅಲ್ಲಿ ಅವತ್ತಿಂದಲೇ ನನಗೆ ಅದು ಸ್ಟಾಪ್ ಆಗಿ ನಾನು ನೆಕ್ಸ್ಟ್ ಡೇಯಿಂದ ನಾರ್ಮಲಾಗಿ ಊಟ ಮಾಡಿದ್ದೀನಿ.
ತೆಂಗಿನಕಾಯಿ ಕಟ್ಟಿದ್ರೆ ಇಷ್ಟಾರ್ಥ ನೆರವೇರುತ್ತೆ ಅಂತ ಹೇಳ್ತಾರೆ, ಹಾಗಾಗಿ ಸರಿ ಅಂತ.
ಮೂರು ತಿಂಗಳಿಂದ ತುಂಬ ಪ್ರಾಬ್ಲಮ್ ಫೇಸ್ ಮಾಡಿದ್ದೀವಿ. ಬಂದು ಎರಡನೇವರೆ ಮೂರನೇವರೆಗೆಲ್ಲ ವೆಹಿಕಲ್ ತೊಗೊಂಡ್ವಿ, ಗಾಡಿ ತೊಗೊಂಡ್ವಿ.
ತೆಂಗಿನಕಾಯಿ ಅಲ್ಲಿ ನಾವು ಸಂಕಲ್ಪ ಮಾಡಿ ದೇವ್ರಿಗೆ ಏಳು ಸುತ್ತು ಪ್ರದಕ್ಷಿಣೆ ಮಾಡಿ ಮಾಡಿದ್ರೆ ಒಳ್ಳೇದಾಗುತ್ತೆ ಅಂತ ಒಂದು ಹೋಪ್ ಇಟ್ಕೊಂಡು ಮಾಡಿದ್ರೆ ಖಂಡಿತ ನೆರವೇರುತ್ತೆ.
ನಮ್ಮ ಮನೆ ದೇವರೇನೆ ಮೈಸೂರು ಚಾಮುಂಡೇಶ್ವರಿ. ಹಾಗಾಗಿ ಇದು ಗೊತ್ತೇ ಇರಲಿಲ್ಲ ಇದು ಈ ಥರ ಇಲ್ಲೊಂದು ದೇವಸ್ಥಾನ ಇದೆ ಅಂತ. ಇವತ್ತು ಸಡನ್ನಾಗಿ ನಮ್ಮ ಮನೆ ದೇವರಾಗಿ ನಮ್ಗೆ ಗೊತ್ತೇ ಆಗಿಲ್ವಲ್ಲ. ಅದೇನೆ ಅದು ಇವತ್ತಿನ ದಿನ ವರ್ಷದ್ದು ವರ್ಷದ ಮೊದಲನೇ ದಿನ ಆಗಿ. ಮತ್ತು ಇಲ್ಲಿ ಅದೇ ಈ ತೆಂಗಿನಕಾಯಿ ಕಟ್ಟಿದ್ರೆ ಇಷ್ಟಾರ್ಥ ನೆರವೇರ್ ನೆರವೇರುತ್ತೆ ಅಂತ ಹೇಳ್ತಾರೆ, ಹಾಗಾಗಿ ಸರಿ ಅಂತ ಬಂದ್ವಿ. ಅಂದರೆ ಸೇಮ್ ಮೈಸೂರು ಚಾಮುಂಡೇಶ್ವರಿಗೆ ಹೋದಾಗ ನಮ್ಗೆ ಹೆಂಗೆ ಅನಿಸುತ್ತೆ, ಸೇಮ್ ಹಾಗೇನೆ. ಅಲ್ಲಿ ಹೋದರೆ ನಮ್ಮ ತವ್ರ ಮನೆ ಹೋದಂಗೆ ಆಗುತ್ತೆ, ಸೇಮ್ ಅದೇ ಪ್ರತೀತಿ ಇಲ್ಲೂ ಅನಿಸ್ತಾ ಇದೆ. ಹೌದು ಹೌದು. ಈಶಾ ಮೆಡಿಟೇಷನ್ ಎಲ್ಲ ಮಾಡ್ತೀವಿ, ಸೊ ಹಾಗಾಗಿ ಇಲ್ಲಿ ಬಂದಾಗ್ಲೂ ನಮ್ಗೆ ಅದು ಒಂದು ಖುಷಿ ಅನಿಸುತ್ತೆ. ಒಂದು ಕಡೆ ಎಲ್ಲಾದರೂ ಕೂತ್ಕೊಂಡು ಧ್ಯಾನ ಮಾಡೋದಕ್ಕೆ ಅದು ತುಂಬ ಚೆನ್ನಾಗಿದೆ. ಅಂದರೆ ಅದು ಎಷ್ಟು ಸೂಕ್ಷ್ಮತೆಯಿಂದ ಮಾಡಿದ್ದಾರೆ ಅಂದರೆ ಅದು ತೇಜಸ್ ಹಾಗೆ ಕಾಣಿಸುತ್ತೆ. ಅಂದರೆ ಜನರಲಿ ಈಗ ದೊಡ್ಡದು ಒಂದು ವಿಗ್ರಹ ಮಾಡುವಾಗ ಇಷ್ಟು ಒಂದು ಪರ್ಫೆಕ್ಷನ್ ಅಂತ ಅದು ತುಂಬ ಚೆನ್ನಾಗಿದೆ, ಪರ್ಫೆಕ್ಷನ್ ಇದೆ. ಹೋಗಿ ನಮಸ್ಕಾರ ಮಾಡಿದ್ವಿ, ಅದೇ ತೀರ್ಥ ಇದೆಲ್ಲ ತುಂಬ ಚೆನ್ನಾಗಿ ಅನಿಸ್ತು. ಇಲ್ಲಿ ಬಂದಿದ್ದಕ್ಕೆ ಜನರಲಿ ಫೋಟೋ ತಗೊಳ್ಳೋ ಅಭ್ಯಾಸ ಇಲ್ಲ, ಆದರೆ ಈ ದೇವಿದ ಒಂದು ಕಳೆಗೆ ಅದು ನಮ್ಮ ಜೊತೆ ಯಾವಾಗಲೂ ಇರಲಿ ಅನಿಸುತ್ತೆ. ಮಧ್ಯಾಹ್ನ ಎರಡು ಗಂಟೆಗೆ ಹೊರಟಿದ್ದಷ್ಟೇ, ಇಲ್ಲಿ ನಾಲ್ಕು ಗಂಟೆಗೆ ಬಂದ್ವಿ. ಬರೀ ಎರಡು ಅವರಲ್ಲಿ ಬೆಂಗಳೂರಿಂದ ಬರ್ಬೋದು ಆರಾಮ್ಸೆ. ನಿನ್ನೆ ನಮಗೆ ದೇವಸ್ಥಾನದ ಬಗ್ಗೆನೇ ಗೊತ್ತಿರಲಿಲ್ಲ. ಇವತ್ತು ಬೆಳಗ್ಗೆ ಪೂಜೆ ಎಲ್ಲ ಮುಗಿಸಿ ಈ ಥರ ಇದು ಫೇಸ್ಬುಕ್ಕಲ್ಲಿ ಮತ್ತು ಇದ್ರದ್ದು ಯೂಟ್ಯೂಬ್ ಚಾನಲು ಇದೆ ಅಂತ ಗೊತ್ತಾಯಿತು, ದೇವಿ ಇದೆ. ಹಾಗೆ ಇದು ಫೇಸ್ಬುಕ್ಕಲ್ಲಿ ನೋಡಿದಾಗ ಇದ್ರದ್ದು ಡೀಟೇಲ್ಸ್ ಯೂಟ್ಯೂಬಲ್ಲಿ ಸಿಗುತ್ತಾ ಅಂತ ನೋಡಿದಾಗ ದೇವಿ ಇದ್ರದ್ದು ಈ ಶ್ರೀ ಕ್ಷೇತ್ರದ್ದೇ ಯೂಟ್ಯೂಬ್ ಚಾನಲ್ ಇದೆಯಲ್ಲ, ಅದು ನೋಡಿ ಅದರಲ್ಲಿರೋ ಡೀಟೇಲ್ಸ್ ನೋಡ್ಕೊಂಡು ಹಾಗೆ ಬಂದಿದ್ದು ನಾವು. ಇವತ್ತು ಬೆಳಗ್ಗೆ ಹತ್ತು ಗಂಟೆವರೆಗೂ ನಾವು ಇಲ್ಲಿಗೆ ಬರ್ತೀವಿ, ದೇವಸ್ಥಾನದ ಬಗ್ಗೆನೇ ಗೊತ್ತು. ಹೌದು, ನಿಜ ನಿಜ ನಿಜ, ತಾಯಿನೇ ಕರ್ಸ್ಕೊಂಡಿದ್ದಾಳೆ.
ನಾನು ಈ ಕ್ಷೇತ್ರಕ್ಕೆ ಮೂರು ವರ್ಷದಿಂದ ಬರ್ತಾ ಇದ್ದೀನಿ. ಇಲ್ಲಿ ತಾಯಿ ಶಕ್ತಿ ತುಂಬ ಅಪಾರವಾಗಿದೆ. ತಾಯಿ ಇಲ್ಲಿ ಮಾತೃರೂಪಿಯಾಗಿ, ಶಕ್ತಿ ರೂಪಿಯಾಗಿ ಎಲ್ಲ ಭಕ್ತರಿಗೂ ಒಳ್ಳೇದು ಮಾಡ್ತಾ ಇದ್ದಾಳೆ. ನಾನು ಕೂಡ ಹಲವಾರು ಸಮಸ್ಯೆಗಳಿಗೆ ಇಲ್ಲಿ ಪರಿಹಾರ ಕಂಡ್ಕೊಂಡಿದ್ದೀನಿ. ನಾನು ಹೇಳೋದಕ್ಕಿಂತ ಈ ಕ್ಷೇತ್ರಕ್ಕೆ ಕಾಲಿಟ್ಟಾಗ ಅದೊಂದು ಪಾಸಿಟಿವ್ ಎನರ್ಜಿ, ಆ ವೈಬ್ ಎಲ್ಲರಿಗೂ ಫೀಲ್ ಆಗುತ್ತೆ. ದೇವಸ್ಥಾನದ ಒಳಗಡೆ ಕಾಲಿಡ್ತಾ ಇದ್ದಾಗೇನೆ ಅದು ಪ್ರತಿಯೊಬ್ಬ ಭಕ್ತನಿಗೂ ಅನುಭವ ಬರುತ್ತೆ ಅನ್ನೋದು ನನ್ನ ನಂಬಿಕೆ. ಮತ್ತು ನಾನು ದೇವಿಯಲ್ಲಿ ನಂಬಿಕೆನ ಇಟ್ಟಿದ್ದೀನಿ. ನನಗೆ ತುಂಬ ಒಳ್ಳೇದಾಗಿದೆ ಇಲ್ಲಿ ಬಂದು. ಮತ್ತು ಇಲ್ಲಿ ಹಲವಾರು ಪವಾಡಗಳು ಕೂಡ ನಡೀತಾ ಇದೆ. ಬಂದವರಿಗೆ ಅದರ ಅನುಭವ ಗೊತ್ತಾಗುತ್ತೆ, ಒಬ್ಬರು ಹೇಳೋದಕ್ಕಿಂತ. ಅಷ್ಟು ತಾಯಿ ಇಲ್ಲಿ ಶಕ್ತಿಯಿಂದ ಎಲ್ಲರ ಭಕ್ತರನ್ನ ಕಾಪಾಡ್ತಿದ್ದಾಳೆ. ನನಗೂ ಕೂಡ ಇಲ್ಲಿ ತುಂಬ ಒಳ್ಳೇದಾಗಿದೆ. ನಾನಿಲ್ಲಿ ಮೂರು ವರ್ಷದಿಂದ ಬರ್ತಾ ಇದ್ದೀನಿ. ಆದರೆ ಕಳೆದ ಒಂದು ವಾರದಿಂದ ನಾನಿಲ್ಲಿ ಯಾವುದೋ ಒಂದು ಸಮಸ್ಯೆನ ಗೋಸ್ಕರ ಬಗೆ ಅದನ್ನು ಬಗೆಹರಿಸ್ಕೊಳ್ಳೋಕ್ಕೋಸ್ಕರ ಬರ್ತಾ ಇದ್ದೀನಿ. ಆಲ್ಮೋಸ್ಟ್ ನನಗೆ ಏಯ್ಟಿ ಪರ್ಸೆಂಟ್ ಅಷ್ಟು ಪ್ರಾಬ್ಲಮ್ ಅದು ಸಾಲ್ವ್ ಆಗಿದೆ. ಅದು ಒಬ್ ಒಬ್ಬ ವ್ಯಕ್ತಿಯಿಂದ ಇನ್ನೊಬ್ಬ ವ್ಯಕ್ತಿಗೆ ಅವ್ರವ್ರ ಅನುಭವ ಬೇರೆ ಬೇರೆ ರೀತಿಯ ಥರನೇ ಇದೆ. ನಾನು ಅದನ್ನು ಹಂಚ್ಕೊಳ್ಳೋದಕ್ಕಿಂತ ನಾನು ಏನು ಹೇಳ್ತೀನಿ ಅಂತ ಅಂದರೆ, ಅವ್ರವ್ರ ಸಮಸ್ಯೆಗಳನ್ನ ಅವರು ದೇವಿ ಹತ್ರ ಬಂದು ಪರಿಹಾರನ ಕಂಡುಕೊಂಡಾಗ ಅವ್ರವ್ರಿಗೇನೆ ಗೊತ್ತಾಗುತ್ತೆ ಇಲ್ಲಿ ತಾಯಿ ಶಕ್ತಿ ಎಷ್ಟು ದೊಡ್ಡದಾಗಿದೆ ಅಂತ ಅವರಿಗೆ ಅರ್ಥ ಆಗುತ್ತೆ. ಹಾಂ, ಬಸಪ್ಪನ ಆಶೀರ್ವಾದ ತಗೊಂಡ ತಗೊಂಡಿದ್ದೀನಿ. ಮತ್ತು ನಾನು ಒಂದು ವಾರ ನನಗೆ ಊಟನೇ ಮಾಡೋಕ್ಕಾಗಿರಲಿಲ್ಲ. ಇಲ್ಲಿ ದಾಸೋಹದಲ್ಲಿ ಬಂದು ನಾನು ಊಟ ಮಾಡಿದ್ದ ತಕ್ಷಣ ನನಗೆ ಆ ಸಮಸ್ಯೆ ಅಲ್ಲಿ ಅವತ್ತಿಂದನೇ ನನಗೆ ಅದು ಸ್ಟಾಪ್ ಆಗಿ ನಾನು ನೆಕ್ಸ್ಟ್ ಡೇಯಿಂದ ನಾರ್ಮಲಾಗಿ ಊಟ ಮಾಡಿದ್ದೀನಿ. ಬಸಪ್ಪನ ಆಶೀರ್ವಾದ ತಗೊಂಡಿದ್ದೀನಿ ಮತ್ತು ಬಸಪ್ಪ ದಾಟಿದ್ದಾರೆ ಇಲ್ಲಿ. ತುಂಬ ಶಕ್ತಿ ಇದೆ ದೇವಿಯಲ್ಲಿ, ಬಸಪ್ಪನಲ್ಲಿ ನಂಬಿಕೆ ಇಡಬೇಕು ಅಷ್ಟೇ ಅಷ್ಟೇ. ಅದೇ ಅವ್ರಿಗದೇ ನಾನು ಹೇಳ್ತಾ ಇರೋದು, ದೇವಸ್ಥಾನದ ಒಳಗಡೆ ಕಾಲಿಟ್ಟ ತಕ್ಷಣನೇ ಒಂದು positive energy, positive vibe feel ಆಗುತ್ತೆ. ಅದು ಒಬ್ರು ಹೇಳೋದಕ್ಕಿಂತ ಅವ್ರು ಬಂದು ಇಲ್ಲಿ ಕಾಲಿಟ್ಟಾಗ ಅದು ಅವರಿಗೆ ಫೀಲ್ ಆಗುತ್ತೆ. ನಾನು ಹೇಳೋದಕ್ಕಿಂತ ಅವರಿಗೆ ಗೊತ್ತಾಗುತ್ತೆ. ಬಂದು ಅವರು ಕಾಲಿಟ್ಟರೆ ಅವ್ರ ಸಮಸ್ಯೆಗಳಿಗೆ ದೇವಿ ಖಂಡಿತ ಪರಿಹಾರ ಕೊಡ್ತಾಳೆ. ಮತ್ತು ಒಂದು ಧೈರ್ಯ, ಒಂದು ಶಕ್ತಿ, ಮತ್ತು ಒಂದು ಹೊಸ ಜೀವನ ಆಗದೇ ಇಲ್ಲ ಅನ್ನೋಂಥದ್ದು ಆಗುತ್ತೆ. ಇಲ್ಲಿ ಸಾಧ್ಯತೆಗಳಿದೆ. ಅಸಾಧ್ಯವಾದದನ್ನು ದೇವಿ ಸಾಧ್ಯ ಮಾಡ್ತಾಳೆ. ಒಂದ್ಸರಿ ಅವ್ರು ಇಲ್ಲಿ ಕಾಲಿಟ್ಟರೆ ಆ ಪಾಸಿಟಿವಿಟಿ, ಆ ವೈಬ್ ಅವರಿಗೆ ಫೀಲ್ ಆಗುತ್ತೆ. ಅದು ಅವರೇ ಬಂದು ನೋಡಿದಾಗ, ಅದು ಅವ್ರ ಅನುಭವಕ್ಕೆ ಬಂದಾಗ ಅವ್ರಿಗೆ ಗೊತ್ತಾಗುತ್ತೆ. ಒಟ್ಟಲ್ಲಿ ದೇವಿಯಲ್ಲಿ ನಂಬಿಕೆ ಇಡಬೇಕು ಅಷ್ಟೇ, ದೇವಿ ಕಾಯ್ತಾಳೆ.
Uh, hi everyone. Uh, today I visited uh, Chamundeshwari temple here on a very auspicious day, that is the Ugadi. A new beginning, a new celebration, a new year for all of us. So this temple brought a lot of happiness, a lot of uh, calmness in my mind. So I definitely recommend uh, for people to come to this temple and have a darshan here. And it's very, very peaceful. Your mind is very calm when you come here. And a lovely experience. You're seeing amazing uh, culture of India, uh, so many new, new, new stuff uh, which I experienced for the first time in my life. So lovely and uh, very, very devotional temple. Thank you. Uh, when you come here, uh, you find yourself in a very different uh, place. You'll find yourself in a very different, uh, you know, zone. So there is a very different vibe here. So ಅದು ನಾವು ಸೆವೆನ್ ರೌಂಡ್ಸ್ ಪ್ರದಕ್ಷಿಣ ಮಾಡುವಾಗ I felt uh, Very genuine. I felt uh, some hope was there. I felt uh, some, some power is here. I felt very good about uh, the whole experience.
Positive vibe ಇದೆ ಅಂತ ಅನ್ಸುತ್ತೆ.
Yes, yes, very, very positive. Very positive.
Gowdagere Chamundeshwari ತಾಯಿ ಟೆಂಪಲ್ಲು ತುಂಬಾ ಚೆನ್ನಾಗಿದೆ. ಇದು ಭಾಳ ವಿಶಿಷ್ಟವಾದ ಟೆಂಪಲ್. ಏನಕ್ಕೆ ಅಂತ ಹೇಳಿದ್ರೆ ಇಲ್ಲಿ ಒಂದು ಯೂನಿಕ್ ಸಿಸ್ಟಮ್ ಏನಂದರೆ ಇಲ್ಲಿ ವಿ ಐ ಪಿ ಇಲ್ಲ, ಬೇರೆ ಯಾವುದು ಸ್ಪೆಷಲ್ ದರ್ಶನ ಆಗಲಿ ಸ್ಪೆಷಲ್ ಟ್ರೀಟ್ಮೆಂಟ್ ಅದೆಲ್ಲ ಏನೂ ಇಲ್ಲ.
ನೀವು ನೀವು ಕೇಳಿದ್ರಂತೆ ಇದೆಯಾ ಅಂತ ಕೇಳಿದ್ರಂತೆ ನೀವು ಏನಂತ?
ನಾವು ನಾವು ಬಂದು ಕೇಳಿದ್ವಿ ಇಲ್ಲಿ ಇದೆಯಾ ಅಂತ, ಯಾರೂ ಇಲ್ಲ ಇಲ್ಲ ಅಂದರು. ನಾವು ಹುಡುಕಾಡಿದ್ವಿ ಸಾಕಷ್ಟು, ಆಮೇಲೆ ಅರ್ಥ ಆಯಿತು ಒಂದು ಸಿಸ್ಟಮ್ ಇದೆ. ತೆಂಗಿನಕಾಯಿ ಅಲ್ಲಿ ನಾವು ಸಂಕಲ್ಪ ಮಾಡಿ ದೇವ್ರಿಗೆ ಏಳು ಸುತ್ತು ಪ್ರದಕ್ಷಿಣೆ ಮಾಡಿ ಮಾಡಿದ್ರೆ ಒಳ್ಳೇದಾಗುತ್ತೆ ಅಂತ ಒಂದು ಹೋಪ್ ಇಟ್ಕೊಂಡು ಮಾಡಿದ್ರೆ ಖಂಡಿತ ನೆರವೇರುತ್ತೆ. ಸೊ ಇಲ್ಲಿ ಏನು ಹೇಳ್ತಾರೆ ಅಂದರೆ ನಿಮ್ಗೆ ನೆರವೇರಿದ್ರೇ ನೆಕ್ಸ್ಟ್ ಟೈಮ್ ಬನ್ನಿ ಅಂತ ಹೇಳ್ತಾರೆ. So that is the power of this place and ಕ್ಷೇತ್ರ ತುಂಬ ಚೆನ್ನಾಗಿದೆ. Very nice experience.
Honest and
ನಮಗೂ ಪದೇ ಪದೇ ಬರಬೇಕು ಅಂತ ದೇವನಲ್ಲಿ ಪ್ರಾರ್ಥನೆ ಮಾಡಿ ನಮ್ಮ ಕ್ಷೇತ್ರದ ಬಗ್ಗೆ ಹೇಳೋಕ್ಕೆ ನಾವು ಖುಷಿಯಾಗಿ ಮಾತಾಡ್ತಾ ಇದ್ದೀವಿ ನಿಮ್ಮ ಮುಂದೆ. Thank you so much. Karthik ಇಲ್ಲಿ.
ಅಂದರೆ ಒಂದು ಮೂರು ವಾರಕ್ಕೇ ಗ ಟೆಂಪೋ ಎಲ್ಲ ತೊಗೊಂಡು ಸ್ವಲ್ಪ ನಾವು ಅಂದ್ಕೊಂಡಿರೋದೆಲ್ಲ ತುಂಬ ಚೆನ್ನಾಗಾಗೈತೆ. ಇಲ್ಲೂ ಬಂದು ಶಾಸ್ತ್ರ ಎಲ್ಲ ಕೇಳಿದ್ವಿ, ಬಸಪ್ಪನ ಪಾದ ಕೇಳಿದ್ವಿ, ಮತ್ತು ಅದರಿಂದ ಎಲ್ಲ ತುಂಬ ಒಳ್ಳೇದಾಗೈತೆ ಸರ್. ನನ್ನ ಮಗುಗೂ ತುಂಬ ಒಳ್ಳೇದಾಗೈತೆ. ನಮಗೂ ಮಾಮೂಲಿ ಮ ಫ್ಯಾಮಿಲಿಲಿ ಸ್ವಲ್ಪ ಪ್ರಾಬ್ಲಮ್ ಇತ್ತು, ಎಲ್ಲ ಸ್ವಲ್ಪ ಕ್ಲಿಯರಾಗಿ ತುಂಬ ಚೆನ್ನಾಗಿದೆ. ಹೌದು ಸರ್, ತುಂಬ ಶಕ್ತಿವಂತೆ ಅವಳು.
ಹ್ಮ್.
ಅದಕ್ಕಿಂತ ಬಸಪ್ಪನೂ ಅಷ್ಟೇ ಶಕ್ತಿವಂತ. ಮಾತ್ರ ನಾವು ಅವ್ನ ನಂಬಿದ್ದೀವಿ, ನಂಬಿದ ಮೇಲೆ ತುಂಬ ಒಳ್ಳೇದಾಗೈತೆ ಸರ್ ನಮಗೆ. ಯಾರ ವಾರದಲ್ಲಿ ಏನು ಒಂದು ಪವಾಡನೇ ನಡೆದೈತೆ ಸರ್, ಅಷ್ಟು ತುಂಬ ಒಳ್ಳೇದಾಗೈತೆ.
ಏನು ಆರು ವಾರಕ್ಕೆ?
ಹಾಂ, ನಮಗೆ ಒಂದೇ ವಾರಕ್ಕೆ ತುಂಬ ಒಳ್ಳೇದಾಗೈತೆ ಸರ್. ಆರ್ಥಿಕ ಸಮಸ್ಯೆ ಇತ್ತು ಮನೇಲಿ, ಮನಿ ಪ್ರಾಬ್ಲಮ್ ಇತ್ತು, ಸ್ವಲ್ಪ ಎಲ್ಲ ಸ್ವಲ್ಪ ಕ್ಲಿಯರ್ ಆಗಿದೆ ಸರ್.
ಹ್ಮ್ ಹ್ಮ್ ಹ್ಮ್.
ಹಾಗೆ ಎಷ್ಟೋ ಸಮಾಧಾನ ಆಗೈತೆ ನಮಗೆ.
ತುಂಬ
ತುಂಬ ಪವರ್ಫುಲ್ ಬಸಪ್ಪ ಅಲ್ಲಿ ಇದೆಯಲ್ಲ ಸರ್, ನಾವು ಕಾಯಿ ಕಟ್ತೀವಲ್ಲ, ಅದು ಸ್ವಲ್ಪ ಪವರ್ಫುಲ್ಲೇ ಅಂತ ಹೇಳ್ಬೋದು.
ಹಾಂ. ಹ್ಮ್ ಹ್ಮ್ ಹ್ಮ್.
ಅದರಿಂದ ತುಂಬ ಒಳ್ಳೇದಾಗೈತೆ ಸರ್.
ಗಂಡಸರು ಬ್ಯಾಟ್
ಬರ್ತೀವಿ, ನಮ್ಮ ಕೈಲಿ ಎಷ್ಟಾಗುತ್ತೆ ಅಷ್ಟು. ನಾವು ಎಲ್ಲಿ ತನಕ ಇರ್ತೀವಿ ಅಲ್ಲಿ ತನಕನೂ ಬಂದು ತಾಯಿ ದರ್ಶನ ಮಾಡ್ತೀವಿ ಸರ್. ನಾವು ಎಲ್ಲಿ ಯಾವುದೇ ಯಾವುದೇ ಕೊನೆಯಲ್ಲಿ ಇದ್ರೂ ಪರವಾಗಿಲ್ಲ.
ಡಿಸೈಡ್ ಆಗ್ಬಿಟ್ಟಿದ್ದೀರಾ?
ನಮ್ಮದು ಬಂದು ಗುಂಡ್ಲುಪೇಟೆ ಸೈಡು ಸರ್. ಅಲ್ಲಿಂದ ಬಂದು ಅಂದರೆ ಗುಂಡ್ಲುಪೇಟೆಯಲ್ಲಿ ಸರ್ ನಮ್ಮದು ಗುರುವಿನಪುರ ಅಂದ್ಬಿಟ್ಟು ಅವ್ರದ್ದು ಕೆಲಸ ಗ್ರಾಮ ಅಂತ ಹೇಳಿ,
ನಾವಲ್ಲೇ ಮನೆ.
ಇಲ್ಲೇ ಇಲ್ಲೇ ಇರೋದು ಈಗ ನಮ್ಮ ಮದ್ದೂರಲ್ಲಿ ಒಂದು.
ಅಲ್ಲಿಂದ ಬೇಕಾದರೆ ಬಂದು ಅಂದರೆ ಹತ್ತು ವರ್ಷದಿಂದ ನಾವು ಇಲ್ಲೇ ಇರೋದು ಸರ್. ಹತ್ತು ವರ್ಷದಿಂದ ಅಂದರೆ ಹೋದ ಹೋದ ವರ್ಷ ನನ್ನ ಮಗಳ ಬರ್ತಡೇಗೆ ಅಂತ ಇಲ್ಲಿ ಬಂದಿದ್ದಿದ್ದು ಅಷ್ಟೇ.
ಹ್ಮ್.
ಆದರೆ ಅಷ್ಟೊಂದು ಗೊತ್ತಿರಲಿಲ್ಲ ನಮಗೆ ಏನು ಅಂತ. ಅಂದರೆ ಈ ಒಂದು ಆರು ವಾರದಿಂದ ಗೊತ್ತಾಗಿರೋದು.
ಎರಡು ತಿಂಗಳು ಏನು ಅನ್ಸುತ್ತೆ?
ತುಂಬ ಪ್ರಾಬ್ಲಮ್ ಆಗಿತ್ತು ಮನೇಲಿ, ತುಂಬ ಆರ್ಥಿಕ ಸಮಸ್ಯೆ ತುಂಬ ಇತ್ತು ಸರ್.
ಹ್ಮ್ ಹ್ಮ್.
ಈ ಆರು ವಾರದಲ್ಲಿ ತುಂಬ ಸುಧಾರಿಸೈತೆ ಸರ್. ಮೂರು ತಿಂಗಳಿಂದ ತುಂಬ ಪ್ರಾಬ್ಲಮ್ಸ್ ಫೇಸ್ ಮಾಡಿದ್ದೀವಿ. ಬಂದು ಎರಡನೇ ವಾರ ಮೂರನೇ ವಾರಕ್ಕೆಲ್ಲ ವೆಹಿಕಲ್ ತೊಗೊಂಡ್ವಿ, ಗಾಡಿ ತೊಗೊಂಡ್ವಿ.
ಎಲ್ಲ ಕೆಲ್ಸ ಕೆಲ್
ಹ್ಞೂ.
ಹೌದು, ನಾವು ಏನೇ ಇದ್ರೂ ಅವಳು ನೆನೆಸ್ಕೋತೀವಿ ಸರ್. ಈ ಈ ಥರ ಕೆಲಸ ಆಗಬೇಕು ತಾಯಿ, ನಿನ್ನಿಂದ ಒಳ್ಳೇದಾಗಬೇಕು ನಮಗೆ.
ಹ್ಮ್
ನಮ್ಮ ತಾಯಿಯಿಂದ ನಾಲ್ಕು ಜನಕ್ಕೆ ನಮ್ಗೆ ಒಳ್ಳೇದಾಗೈತೆ, ನಾಲ್ಕು ಜನ ನಮ್ಮಿಂದ ಅವ್ರಿಗೂ ಒಳ್ಳೇದಾಗಬೇಕು ಹೇಳಿದ್ದೀವಿ ಸರ್.
ಹ್ಮ್
ಅವ್ರು ಬಂದು ಕಾಯೆಲ್ಲ ಕಟ್ಟಿ ಎಲ್ಲ ನಮ್ಮ ಜೊತೆ ಬಂದು ಇದು ಮಾಡಿದ್ದಾರೆ.
ಹ್ಮ್.
ನಾವು ಶಾಸ್ತ್ರ ಕೇಳೋದಕ್ಕೂ ಅವ್ರು ಒಂದು ರೂಪಾಯಿ ತೊಗೊಳೋದಿಲ್ಲ ಸರ್.
ಅದನ್ನ ಹೇಳಿ.
ಅದನ್ನು ಎಲ್ಲ ಅವ್ರು ತೊಗೊಳ್ಳಿಲ್ಲ.
ಹೌದಾ, ಎಲ್ಲ ಫ್ರೀ?
ಹೋದ್ ಸರಿ ಬಂದಿದ್ದಾಗ ನಮ್ಗೆ ತೊಗೊಳ್ಳಿಲ್ಲ ಸರ್, ಹಂಗೆ ಇದು ಮಾಡಿದ್ರು.
ಹ್ಮ್.
ಅವರೇನೋ ಬಾಯ್ಬಿಟ್ಟು ಅದು ಅಷ್ಟೇ ಕೊಡ್ಬೇಕು ಇಷ್ಟೇ ಕೊಡಬೇಕು, ಬೇರೆ ದೇವಸ್ಥಾನಗಳಲ್ಲಿ ಹೇಳ್ತಾರೆ ಸರ್ ಹಂಗೆ ಅಂತ.
ಇಪ್ಪತ್ನಾಲ್ಕು ಗಂಟೆ ಅನ್ನದಾಸೋಹ ನಡೀತಂತೆ.
ಹೌದು, ಅದು ನಡೀತಾ ಇದೆ ಸರ್.
ಹಾಂ, ನಡೀತದೆ.
ಹ್ಮ್
ಹೋದ ಸರಿ ಒಂಬತ್ತು ಗಂಟೆ ಆಗಿತ್ತು.
ಪ್ರಸಾದ ಮಾತ್ರ ಮಿಸ್ ಮಾಡೋದಿಲ್ಲ.
ಹೋದ ವರ್ಷ ಬಂದಿದ್ದು ಒಂದ್ಸರಿ, ಬಂದು ಇಲ್ಲೇ ಪೂಜೆ ಎಲ್ಲ ಮಾಡಿಸ್ಕೊಂಡು ಮಗಳ ಬರ್ತಡೇಲಿ ಬಂದು ಹೋಗಿದ್ದು. ಅಷ್ಟೊಂದು ಗೊತ್ತಿರಲಿಲ್ಲ ನಮಗೆ ತಾಯಿ ಮಹಿಮೆ ಏನು ಅಂತ. ಪುನಃ ಮತ್ತೆ ಈಗ ಒಂದು ಈ ಆರು ವಾರದಿಂದ ಬರ್ತಾ ಇದೀವಿ. ಸ್ವಲ್ಪ ನಮಗೂ ಕೆಲಸದಲ್ಲಿ ಸ್ವಲ್ಪ ಎಲ್ಲ ಇದಾಗಿತ್ತು. ಮೂರು ತಿಂಗಳು ಮನೇಲೇ ಕೂತಿದ್ದು, ಕೆಲಸಗಳೆಲ್ಲ ನಿಂತೋಗಿದ್ದು. ಬಂದು ಇಲ್ಲಿ ಕೇಳ್ಕೊಂಡು ಯಾರೋ ಹೇಳಿದ್ರು, ಈ ಥರ ತಾಯಿಗೊಂದು ಕಾಯಿ ಕಟ್ಟಿ ಒಂದು ಏಳು ಸರಿ ಅಂತ ಕಟ್ಟಿದು. ಒಂದೇ ವಾರಕ್ಕೆ ಕೆಲಸಗಳೆಲ್ಲ ಸ್ವಲ್ಪ ರನ್ನಿಂಗ್ ಆದವು. ಈಗ ಸ್ವಲ್ಪ ಪರವಾಗಿಲ್ಲ, ಸಮಾಧಾನ ನಡೀತಾ ಇದೆ. ಇನ್ನೂ ಸ್ವಲ್ಪ ಇಂಪ್ರೂವ್ ಆಗಬೇಕು, ನೋಡೋಣ.
ಇದು ಮಾನವೀಯ ಸಂದೇಶದ ಜನವಾಹಿನಿ.